ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು 3 ಡೇಸ್ ವ್ಲಾಗ್ ಆಗಿರುತ್ತೆ. ಇದು ಇವತ್ತಿಂದನೇ ಇವಾಗ ಸ್ಟಾರ್ಟ್ ಮಾಡಿರೋದು. ಅಂದರೆ ಬೆಳಗ್ಗೆ ಎದ್ದು ಹಲ್ಲುಜ್ಜಿ ಮುಗಿಸ್ಕೊಂಡು ಇವಾಗ ಹಾಲು ತಂದು ಹಾಲು ಕಾಯಕ್ಕೆ ಇಡ್ತಾ ಇದ್ದೀನಿ. ಮಕ್ಕಳಿಗೆ ತಿಂಡಿ ಮಾಡಬೇಕು. ಅವರು ಎಲ್ಲ ಸ್ಕೂಲ್ಗೆ ಹೊರಟಿದ್ದಾರೆ. ನನ್ನ ಮಗಳು 7:30 8 ಗಂಟೆಗೆ ಹೋಗ್ತಾಳೆ. ಮಗ ಸ್ವಲ್ಪ ಲೇಟಾಗಿ ಎದ್ದೇಳ್ತಾನೆ. ಅವರಿಬ್ರಿಗೂ ಇವಾಗ ತಿಂಡಿ ಮಾಡಿಕೊಡ್ಬೇಕು. ಸೊಪ್ಪು ಸಾಂಬಾರು ಬೇರೆ ಐತೆ. ನಿನ್ನೆ ಚಿಕನ್ ರೆಸಿಪಿ ಬೇರೆ ಮಾಡಿದ್ದೆ, ಅದು ಕೂಡ ಇದರಲ್ಲೇ ಶೇರ್ ಮಾಡ್ತೀನಿ ನೋಡಿ. ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇಲ್ಲಿ ಹಾಲು ಕಾಯೋದಕ್ಕೆ ಇಡ್ತಾಯಿದ್ದೀನಿ. ಹಾಗೆಯೇ ನಾನೊಂದು ಗ್ಲಾಸ್ ಟೀನೂ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಯಾಕೋ ಗೊತ್ತಿಲ್ಲ, ಟೀ ಸಿಕ್ಕಾಪಟ್ಟೆ ಅಭ್ಯಾಸ ಆಗ್ತಾಯಿದೆ. ಜ್ಯೂಸು ಕೂಡ ಕುಡಿತೀನಿ. ಅಂದರೆ ಮಕ್ಕಳೆಲ್ಲ ಹೋದ್ಮೇಲೆ ಜ್ಯೂಸ್ ಮಾಡಿ ಕುಡಿತೀನಿ. ಒಂದೊಂದು ಟೈಮಲ್ಲಿ ಬೇಗ ಎದ್ದಾಗ ಮಕ್ಳಿಗೂ ಕೊಟ್ಟು ನಾನು ಕುಡಿತೀನಿ ಜ್ಯೂಸು. ಹಾಗಾಗಿ ಇವಾಗ ಟೀನೂ ಕೂಡ ಇಟ್ಕೊತಾ ಇದ್ದೀನಿ. ಒಂದು 2 ಸ್ಪೂನ್ ಸಕ್ಕರೆ, ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ಟೀ ಪೌಡ್ರ್ ಹಾಕಿ ಟೀ ಇಡ್ತಾ ಇದ್ದೀನಿ. ಅಂದರೆ ಒಬ್ಳಿಗೆ ಮಾತ್ರ ಒಂದು ಗ್ಲಾಸ್ ಮಾತ್ರ ಮಾಡ್ಕೊಳ್ತಿರೋದು. ಹಸ್ಬೆಂಡ್ ಇಲ್ಲ, ಡ್ಯೂಟಿಲಿದ್ದಾರೆ. ಅವ್ರು ಮಧ್ಯಾಹ್ನ ಬರೋದು. ಅವ್ರಿಗೆ ಅಡುಗೆನೂ ಕೂಡ ಮಾಡಬೇಕು. ರೈಸ್ ಮಾಡಿಟ್ಬಿಡ್ತೀನಿ ಒಂದೇ ಸಲ. ಇವತ್ತು ಪೇರೆಂಟ್ಸ್ ಮೀಟಿಂಗ್ ಇದೆ. ನಮ್ಮ ಭಾನು ಸ್ಕೂಲ್ ಹತ್ರ ಹೋಗ್ಬೇಕಾಗತ್ತೆ ಇವತ್ತು. ಹಾಗಾಗಿ ಮೊಸೊಪ್ಪು ಸಾಂಬಾರಿದೆ. ನಿನ್ನೆ ಚಿಕನ್ ರೆಸಿಪಿ ಮಾಡಿದ್ದೆ ಅಂತ ಹೇಳಿದ್ನಲ್ವ, ಹಾಗಾಗಿ ನಿನ್ನೆ ಮೊಸೊಪ್ಪು ಸಾಂಬಾರು ಖಾಲಿ ಆಗಿಲ್ಲ, ಹಂಗೆ ಕುದಿಸ್ಬಿಟ್ಟು ಫ್ರಿಡ್ಜಲ್ಲಿ ಇಟ್ಟಿದ್ದೆ ನಾನು. ಸಾಂಬಾರಿದೆ, ಅದಕ್ಕೇ ಇವಾಗ ರೈಸ್ ಮಾಡಿಟ್ಬಿಟ್ಟು ಒಂದೇ ಸಲ ಹೋಗ್ತಾಯಿದ್ದೀನಿ. ಮಕ್ಕಳಿಗೆ ತಿಂಡಿಗೆ ಫ್ರೈಡ್ ರೈಸ್ ಮಾಡಿಕೊಟ್ಟಿದ್ದೆ. ಈಗ ಕೆಲಸಗಳೆಲ್ಲ ಮುಗಿಸ್ಕೊಂಡಿದ್ದು, ಏನು ಕೆಲಸಗಳಾಗಿಲ್ಲ. ಅಂದರೆ ಸ್ವಲ್ಪ ಬೇಗ ಇದ್ದರೂ ಅದೇ ಕೆಲಸನೇ, ಲೇಟಾಗಿದ್ದರೂ ಅದೇ ಕೆಲಸನೇ ಅನ್ನೋದಕ್ಕೋಸ್ಕರ ಡೈಲಿ ಒಂದೇ ಟೈಮ್ಗೆ ಎದ್ದೇಳ್ತಾ ಇದ್ದೀನಿ ನಾನು. ಬೇಗ ಲೇಟು ಅಂತ ಏನಿಲ್ಲ. ಹಾಗಾಗಿ ಅವ್ರನ್ನ ಕಳಿಸಿದೆಲ್ಲ ಆದಮೇಲೆ, ಮಕ್ಕಳಿಗೆ ಲಂಚ್ ಬಾಕ್ಸ್ ಎಲ್ಲ ಕೊಟ್ಟಿದ್ದೆಲ್ಲ ಆದಮೇಲೆ ನಾನು ಕೆಲಸ ಶುರು. ಅಂದರೆ ಅವ್ರು ಹೋದ್ಮೇಲೆ ಶುರು ಮಾಡ್ಕೊಳ್ತೀನಿ. ಫಸ್ಟು ಟೀ ಕುಡಿತಾ ಇದ್ದೀನಿ. ಟೀ ಕುಡಿಯೋಕ್ಕೆ ಮುಂಚೆ ಏನೋ ಕೆಲಸ ನನಗೆ ಮುಂದಕ್ಕೆ ಹೋಗಲ್ಲ ಅನ್ನತ್ತೆ. ಹಾಗಾಗಿ ಅಭ್ಯಾಸ ಆಗೋಗ್ಬಿಟ್ಟಿದೆ ನನಗೆ ಟೀ. ಯಾಕಂದರೆ ಸ್ವಲ್ಪ ದಿನ ಜ್ಯೂಸ್ ಕುಡಿತಾ ಇದ್ದೆ, ಈಗಲೂ ಕೂಡ ಕುಡಿತೀನಿ. ಮಕ್ಕಳು ಹೋದ್ಮೇಲೆ ಮಾಡಿ ಕುಡಿಯೋದು. ಒಂದೊಂದು ಟೈಮಲ್ಲಿ ಬೇಗ ಎದ್ದಾಗ ಮಕ್ಕಳಿಗೆ ಕೊಟ್ಟು ನಾನು ಕುಡಿತೀನಿ. ಹಾಗಾಗಿ ವ್ಲಾಗಲ್ಲೂ ಕೂಡ ತೋರಿಸಿದ್ದೀನಿ. ಈಗ ರೈಸ್ಗೂ ಕೂಡ ಇಡ್ತಾ ಇದ್ದೀನಿ. ಅವ್ರಿಗೆ ಫ್ರೈಡ್ ರೈಸ್ ಮಾಡ್ತೀನಿ. ನಮಗೆ ಸಾಂಬಾರು ಇದೆಯಲ್ಲ, ರೈಸ್ ತಿನ್ಕೊಳ್ತೀವಿ ಸಾಂಬಾರಲ್ಲಿ. ಅಡುಗೆ ಮನೆ ಕೆಲಸ ಏನೂ ಇಲ್ಲ ಸದ್ಯಕ್ಕೆ. ತಿಂಡಿ ಮಾಡಿಕೊಟ್ಬಿಟ್ಟು ಅವ್ರಿಗೆ ಬೇರೆ ಕೆಲಸಗಳನ್ನ ಮಾಡ್ಕೊಳ್ಬೇಕು. ಕಸ ಗುಡಿಸಿ, ನೆಲ ಒರೆಸಿ, ಪಾತ್ರೆಗಳು ಸಹ ಏನಿಲ್ಲ ಇವತ್ತು.
ಹೊರಗಡೆ ಎಲ್ಲ ಇನ್ನೂ ಗುಡಿಸಿ ಒರೆಸಿರಲ್ಲ, ಅವ್ರು ಹೋದ್ಮೇಲೆ ಗುಡಿಸಿ ಒರೆಸೋದು. ಅದಕ್ಕೆ ಎಲ್ಲ ಅರ್ಶಿನ ಕುಂಕುಮ ಇಟ್ಟು, ರಂಗೋಲಿ ಹಾಕಿ, ಹೂವು ಇಟ್ಟು ಬರೋಷ್ಟರಲ್ಲಿ ಟೈಮೇ ಆಗೋಗ್ಬಿಟ್ಟಿರುತ್ತೆ. ಹಾಗಾಗಿ ಈಗ ನೋಡಿ ಫ್ರೈಡ್ ರೈಸ್ ಮಾಡ್ಕೊಳ್ತಾ ಇದ್ದೀನಿ. ಎರಡು ಥರ ತರಕಾರಿ ತೊಗೊಂಡಿದ್ದೀನಿ, ಬೀನ್ಸು ಮತ್ತು ಕ್ಯಾರೆಟು. ಇದಕ್ಕೆ ಒಗ್ಗರಣೆ ಅಂತಂದರೆ ಬರೀ ಎಣ್ಣೆ ಹಾಕಿ ಕಾಯಿಸ್ಕೊಂಡು ಅದಕ್ಕೆ ತರಕಾರಿ ಹಾಕ್ಕೊಳ್ತೀನಿ ಅಷ್ಟೇ. ಇಲ್ಲಿ ಕರಿಬೇವು, ಸಾಸಿವೆ ಎಲ್ಲ ಏನೂ ಹಾಕ್ತಾಯಿಲ್ಲ ಫ್ರೈಡ್ ರೈಸಿಗೆ ನಾನು. ಎರಡು ತರಕಾರಿ ಹಾಕ್ಕೊಂಡು ಇದಕ್ಕೆ ಮಸಾಲೆ ಪೌಡ್ರುಗಳನ್ನ ಆ್ಯಡ್ ಮಾಡ್ಕೊಳ್ತೀನಿ. ಅಂದರೆ ಟೊಮೊಟೊ ಏನೂ ಹಾಕ್ತಾಯಿಲ್ಲ. ಟೊಮೊಟೊ ಹಾಕಿದ್ರೇ ಬೇರೆ ಥರ ಆಗುತ್ತೆ ಫ್ರೈಡ್ ರೈಸು. ಹಾಗಾಗಿ ಇದು ಟೊಮೊಟೊ ಹಾಕ್ತಾಯಿಲ್ಲ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ ಅದನ್ನು. ಎಣ್ಣೆಗೆ ಫ್ರೈ ಆಗಬೇಕಿದು. ಅಂದರೆ ಜಾಸ್ತಿ ಹಾಫ್ ಬಾಯ್ಲ್ ಮಾಡೋಂಗಿಲ್ಲ, ಹಾಫ್ ಬಾಯ್ಲ್ ಮಾಡ್ಕೊಳ್ಬೇಕಾಗುತ್ತೆ ಇದು ಬೀನ್ಸು ಕ್ಯಾರೆಟು. ಯಾಕಂದರೆ ಹಾಫ್ ಬಾಯ್ಲಲ್ಲೇ ಅರ್ಧ ಬೆಂದೋಗ್ಬಿಟ್ಟಿರುತ್ತೆ. ಇದು ತಿನ್ನೋದಕ್ಕೆ ಅಲ್ಲಲ್ಲ ಸಿಗ್ತಾಯಿದ್ರೆ ಚೆನ್ನಾಗಿರುತ್ತೆ ಫ್ರೈಡ್ ರೈಸ್ ತಿನ್ನೋದಕ್ಕೆ. ಮನೇಲಿ ಮಾಡೋ ಫ್ರೈಡ್ ರೈಸೇ ಬೇರೆ, ಹೋಟ್ಲಲ್ಲಿ ಚೆನ್ನಾಗಿರುತ್ತೆ. ಅದು ಯಾವ ಥರ ಮಾಡ್ತಾರೋ ಗೊತ್ತಿಲ್ಲ ಹೋಟ್ಲಲ್ಲಿ. ಹೋಟ್ಲಲ್ಲಿ ಮಾಡೋ ಫ್ರೈಡ್ ರೈಸೇ ಬೇರೆ. ಆದರೂ ಮನೆಯಲ್ಲಿ ಒಂಥರ ಟೇಸ್ಟ್ ಕೊಟ್ಟರೆ ಹೋಟ್ಲಲ್ಲಿ ಒಂಥರ ಟೇಸ್ಟ್ ಕೊಡುತ್ತೆ. ಆ ರೀತಿ ಇರುತ್ತೆ. ಇಲ್ಲಿ ಇದಕ್ಕೆ ಏನೂ ಹಾಕಲ್ಲ, ಮಸಾಲೆ ಪೌಡ್ರುಗಳನ್ನ ಆ್ಯಡ್ ಮಾಡ್ಕೊಳ್ತೀನಿ. ಚಿಕನ್ ಮಸಾಲ ಮತ್ತು ಗರಂ ಮಸಾಲ, ಸ್ವಲ್ಪ ಚಿಲ್ಲಿ ಪೌಡ್ರು ಆ್ಯಡ್ ಮಾಡಿಕೊಂಡು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋದು ಅಷ್ಟೇ. ಅದಕ್ಕೆ ರೈಸ್ ಹಾಕಿ ಕಲಸೋದು. ಎಕ್ಸ್ಟ್ರಾ ಏನಪ್ಪ ಅಂದರೆ ಇದರಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ ಅಷ್ಟೇ. ಇಷ್ಟೇ ಒಗ್ಗರಣೆ ರೈಸು. ಯಾಕಂದರೆ ಇವತ್ತು ಮಸೊಪ್ಪು ಸಾಂಬಾರಿದೆ, ಅದಕ್ಕೇ ರೈಸು ಮಾಡ್ಕೊಳ್ತೀವಿ ಅಂತ ಹೇಳಿದ್ನಲ್ಲ. ಈಗ ಸಾಂಬಾರು ಖಾಲಿ ಆಗಲ್ಲ ಜಾಸ್ತಿ ಮಾಡೋಕ್ಕೋದ್ರೆ. ಅವರಿಬ್ಬರಿಗೆ ಎಷ್ಟು ಬೇಕೋ ಅಷ್ಟು ಬಾಕ್ಸಿಗೆ ಮಾತ್ರ ಮಾಡ್ತಾ ಇರೋದು ಇದು. ಸಿಂಪಲ್ ರೆಸಿಪಿ, 2 ಸೆಕೆಂಡಲ್ಲಿ ಮಾಡ್ಕೊಳ್ಬೋದು, ಕ್ವಿಕ್ಕಾಗಿ ಆಗುತ್ತಿದ್ದು ರೆಸಿಪಿ. ನಾನು ಯಾವಾಗಲಾದರೂ ಟೈಮ್ ಆದಾಗ ಅಥವಾ ಸಾಂಬಾರಿದ್ದಾಗ ಇದೇ ಥರನೇ ಮಾಡೋದು. ಇದಕ್ಕೆ ಲಾಸ್ಟಲ್ಲಿ ಉಪ್ಪು ಹಾಕೊಂಡು ಚೆಕ್ ಮಾಡಿದ ಎಲ್ಲ ಆದಮೇಲೆ ಸೋಯಾ ಸಾಸು ಮತ್ತು ವಿನೆಗರು ಎರಡೂ ಕೂಡ ಕಾಲು ಕಾಲು ಟೀ ಸ್ಪೂನು ಹಾಕ್ಕೊಳ್ಬೇಕಾಗುತ್ತೆ. ಇದು ಟೇಸ್ಟಿಗೆ. ಅಂದರೆ ಇದೇ ಇದೆರಡು ಹಾಕಿದ್ರೇ ಸ್ವಲ್ಪ ಟೇಸ್ಟು ಅಂತ ಹೇಳ್ತೀವಲ್ವ, ಹಾಗೆ ಇದೆರಡು ಹಾಕ್ದೇ ಫ್ರೈಡ್ ರೈಸೇ ಅಲ್ಲ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಹಾಕ್ತಾನೆ ಇರ್ತೀನಿ ಫ್ರೈಡ್ ರೈಸ್ ಮಾಡಿದಾಗೆಲ್ಲ. ಆಮೇಲೆ ಚಿತ್ರಾನ್ನ, ಉಪ್ಪಿಟ್ಟು ಇದೆಲ್ಲ ಮಾಡ್ತಾರಲ್ಲ, ಅದಕ್ಕೂ ಕೂಡ ಒಂದು ಕಾಲು ಕಾಲು ಟೀ ಸ್ಪೂನು ವಿನೆಗರ್ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಅಂದರೆ ಅದು ಹುಳಿ ಇರುತ್ತಲ್ವ ಸ್ವಲ್ಪ, ಟೊಮೊಟೊ ಹಾಕೋ ಬದಲು ವಿನೆಗರ್ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಯಾವ್ಯಾವ ತಿಂಡಿ ಮಾಡ್ತೀರಾ ಬೆಳಗ್ಗೆ ಟೈಮ್ ನೀವು, ಆ ತಿಂಡಿಗೆಲ್ಲ ಸ್ವಲ್ಪ ಸ್ವಲ್ಪ ಒಂದು ಕಾಲು ಕಾಲು ಟೀ ಸ್ಪೂನಷ್ಟು ವಿನೆಗರ್ ಹಾಕ್ಕೊಂಡ್ರೆ, ಲಾಸ್ಟಲ್ಲಿ ಹಾಕಬೇಕು, ಇನ್ನೇನು ಸ್ಟವ್ ಆಫ್ ಮಾಡ್ಕೊಳ್ತೀವಿ ಅನ್ನೋಂಗೆ ಹಾಕಬೇಕಾಗುತ್ತೆ. ಹಂಗೆ ಹಾಕ್ಕೊಂಡು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಫ್ರೈಡ್ ರೈಸ್ ಮಾಡಿ ಬಾಕ್ಸ್ಗೆ ಹಾಕಿ ಮಕ್ಕಳನ್ನ ಕಳಿಸಿದ್ದಾಯಿತು. ಇದು ನಿನ್ನೆ ಕ್ಲಿಪ್ಪಿಂಗು, ಅಂದರೆ ಭಾನುವಾರದ ಕ್ಲಿಪ್ಪಿಂಗು. ಒಂದು ಹೊಸ ರೆಸಿಪಿ ಮಾಡ್ತಾಯಿದ್ದೀನಿ, ಚಿಕನ್ ರೆಸಿಪಿ. ನೋಡಿ, ಟ್ರೈ ಮಾಡಿ, ಆದಷ್ಟು ಬೇಗನೆ ಮಾಡ್ಕೋಬೋದು, ಕ್ವಿಕ್ಕಾಗಿ ಮಾಡ್ಕೊಬೋದು. ಇದು ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಮಾತ್ರ. ಮಕ್ಕಳಂತೂ ಇಷ್ಟಪಟ್ಟು ತಿಂದರು. ನಮ್ಮ ಕಾವ್ಯ ಅಷ್ಟಕ್ಕಷ್ಟೇ, ನಮ್ಮ ಸಂಜು ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಮಮ್ಮಿ, ಫಸ್ಟ್ ಟೈಮ್ ಮಾಡಿರೋದು ಆದರೂ ಸೂಪರಾಗಿದೆ, ಇನ್ನೂ ತಿನ್ನಬೇಕು ಅನ್ನಿಸ್ತಿದೆ ನನಗೆ. ಆದರೆ ಇವತ್ತು ಸೋಮವಾರ ತಿನ್ನಂಗಿಲ್ಲಪ್ಪ ಅಂತ ಹೇಳಿ ಫ್ರೈಡ್ ರೈಸ್ ಮಾಡಿಕೊಟ್ಟಿದ್ದ ಅವನಿಗೆ. ಇವಾಗ ಸದ್ಯಕ್ಕೆ ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಪುದೀನ, ಕೊತ್ತಂಬರಿ, ಸ್ವಲ್ಪ ಶುಂಠಿ, ಜೀರಿಗೆ ಮತ್ತು ಮೆಣಸು ಜಾಸ್ತಿ ತೊಗೋಬೇಕು ಇದಕ್ಕೆ. ಇಷ್ಟನ್ನೇ ತೊಗೊಂಡಿರೋದು. ಎಲ್ಲನೂ ಹಾಕಿ ಚೆನ್ನಾಗಿ ರುಬ್ಕೊಳ್ಬೇಕು. ಮೆಣಸು ಮತ್ತು ಬೆಳ್ಳುಳ್ಳಿ ಜಾಸ್ತಿ ತೊಗೊಳ್ಬೇಕು, ಕೊತ್ತಂಬರಿ ಪುದೀನ ಜಾಸ್ತಿ ತೊಗೊಳ್ಬೇಕು. ಮಿಕ್ಕಿದೆಲ್ಲ ಸ್ವಲ್ಪ ಸ್ವಲ್ಪನೇ ತೊಗೊಳ್ಬೇಕು. ಸ್ವಲ್ಪ ಮೆಂತ್ಯನೂ ಕೂಡ ತೊಗೊಂಡಿದ್ದೀನಿ ಇಲ್ಲಿ ನೋಡಿ. ಚಕ್ಕೆ, ಲವಂಗ ಅಂದರೆ ಮಸಾಲೆ ಪದಾರ್ಥಗಳು ತೊಗೋಬೇಕು. ಇಷ್ಟನ್ನು ಹಾಕಿ ಚೆನ್ನಾಗಿ ರುಬ್ಕೊಳ್ಬೇಕು ನುಣ್ಣಗೆ. ಸ್ವಲ್ಪ ನೀರು ಹಾಕಿ ಪೇಸ್ಟ್ ಆಗೋ ಥರ ಚೆನ್ನಾಗಿ ರುಬ್ಕೊಳ್ಬೇಕು. ಅಂದರೆ ನುಣ್ಣಗೆ ಅಂತಂದರೆ ತೀರಾ ಗಂಧ ಮಾಡಬಾರ್ದು, ತರಿ ತರಿನೇ ಇರಬೇಕು. ನಾವು ಯಾವುದೇ ಖಾರ ರುಬ್ಬಬೇಕು ಅಂದ್ರೂ ತರಿತರಿಯಾಗಿ ರುಬ್ಕೊಳ್ಬೇಕು, ಆವಾಗಲೇ ಟೇಸ್ಟ್ ಕೊಡೋದು. ಸಾಂಬಾರೇ ಆಗಲಿ, ಫ್ರೈಯೇ ಆಗಲಿ, ಗೊಜ್ಜೇ ಆಗಲಿ, ಯಾವುದೇ ಒಂದು ಅಷ್ಟೇ, ನಾವು ರುಬ್ಬು ಮಾಡ್ತೀವಿ ಅಂತಂದಾಗ ತರಿತರಿಯಾಗಿಯೇ ರುಬ್ಬಿ ಹಾಕ್ಕೊಬೇಕು. ಒಂದು ಚಟ್ನಿ ಮಾಡಲಿ, ಎಲ್ಲ ತರ್ತರಿಯಾಗಿದ್ರೇ ಚೆನ್ನಾಗಿರೋದು, ಟೇಸ್ಟು ಚೆನ್ನಾಗಿರುತ್ತೆ. ಹಾಗಾಗಿ ಇವಾಗ ಎಲ್ಲ ರುಬ್ಕೊಂಡಿದ್ದೆಲ್ಲ ಆದಮೇಲೆ ಒಗ್ಗರಣೆಗೆ ಬಾಣಲಿ ಇಟ್ಕೊತೀನಿ. ಇವಾಗ ನೋಡಿ, ಇಷ್ಟು ರುಬ್ಬಿದೆಲ್ಲ ಆಯಿತು. ಅದು ತಿರುಗ್ತಾನೆ ಇರಲಿಲ್ಲ, ಅದು ಸೊಪ್ಪು ಹಾಕಿದ್ದಕ್ಕೆ, ಅಂದರೆ ಪುದೀನ ಕೊತ್ತಂಬರಿ ಹಾಕಿದ್ನಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಳಿ. ಇಲ್ಲಾಂದರೆ ಕಟ್ ಮಾಡಿ ಹಾಕ್ಕೊಂಬಿಡಿ ಒಂದೇ ಸಲ. ನಾನು ಕಟ್ ಮಾಡಿ ಹಾಕಿರಲಿಲ್ಲ, ಅದು ರುಬ್ತಾನೆ ಇರಲಿಲ್ಲ. ಆಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಡೆ. ಇವಾಗ ಈ ಕಡೆಗೆ ಸ್ಟವ್ ಹಚ್ಚಿ ಬಾಣಲಿ ಇಟ್ಕೊತೀನಿ. ನಾನು ಒಂದು ಪ್ಯಾನಲ್ಲೇ ಮಾಡ್ತಾಯಿದ್ದೀನಿ, ಪಾತ್ರೆಯಲ್ಲಿ ಏನು ಮಾಡ್ತಾಯಿಲ್ಲ, ಅಂದರೆ ಬಾಣಲೀಲಿ ಮಾಡ್ತಾಯಿದ್ದೀನಿ ನಾನು. ಬಾಣಲಿ ಇಟ್ಕೊಂಡು ಅದು ಚೆನ್ನಾಗಿ ಕಾದ ನಂತರ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಬೇಕು. ಇದಕ್ಕೇ ಸ್ವಲ್ಪ ಒಂದೆರಡು ಸ್ಪೂನ್ ಆಗೋಷ್ಟು ತುಪ್ಪ ಹಾಕ್ಕೊಳ್ಬೇಕು. ನೀವು ಬರೀ ತುಪ್ಪ ಹಾಕ್ಕೊಂಡು ಮಾಡ್ಕೊಳ್ತೀವಿ ಅಂದರೂ ಓಕೆ, ಚೆನ್ನಾಗಿರುತ್ತೆ, ಇನ್ನೂ ಡಬಲ್ ಟೇಸ್ಟ್ ಕೊಡುತ್ತೆ ನಿಮಗೆ. ನೋಡಿ, ನಾನಿಲ್ಲಿ 2 ಸ್ಪೂನ್ ತುಪ್ಪನೂ ಕೂಡ ಹಾಕ್ತಾಯಿದ್ದೀನಿ. ತುಪ್ಪ ಇಲ್ಲ ಅನ್ನೋರು ಸ್ಕಿಪ್ ಮಾಡ್ಬೋದು, ಎಣ್ಣೆಲ್ಲ ಕೂಡ ಮಾಡ್ಕೊಳ್ಬೋದು. ನಾನು ಇದೇ ರೀತಿ ಮಾಡೋದು. ಅಂದರೆ ನಮ್ಮ ಮನೇಲಿ ಖಾಲಿ ಆಗಿಲ್ಲ, ಈ ತಿಂಗಳಲ್ಲಿ ತರಬೇಕು, ಇರೋದನ್ನೇ ಹಾಕ್ತಾಯಿದ್ದೀನಿ. ಇವಾಗ ಸ್ವಲ್ಪ ಇನ್ನೂ ಉಳಿದಿದೆ. ಅಂದರೆ ಮಂತ್ಲಿ ಮಂತ್ಲಿ ನಾನು ತೊಗೊಂಬರ್ತೀವಿ ಐಟಮ್ ಎಲ್ಲ, ಎಷ್ಟು ಬೇಕೋ ಅಷ್ಟು ಖಾಲಿಯಾಗಿರೋದು ನೋಡಿಕೊಂಡು ತರೋದು ನಾವು. ಹಾಗಾಗಿ ಇಲ್ಲಿ ಈರುಳ್ಳಿ ಕೂಡ ಹಾಕ್ತಾಯಿದ್ದೀನಿ ನಾನು. ಚೆನ್ನಾಗಿ ತುಪ್ಪ ಎಣ್ಣೆ ಕಾಯಿಸ್ಕೊಂಡ್ಮೇಲೆ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಆದಮೇಲೆ ಇದಕ್ಕೆ ಚಿಕನ್ ಹಾಕ್ಕೊಳ್ಬೇಕು ಇವಾಗ. ಅಂದರೆ ಇದಕ್ಕೆ ಕರಿಬೇವು ಹಾಕಬೇಕು. ಕರಿಬೇವು ಅಂತಂದರೆ ಚೆನ್ನಾಗಿರುತ್ತೆ, ಅಂದರೆ ಅದ್ರ ಫ್ಲೇವರು ಘಮ ಘಮ ಅಂತ ಅಂತ ಇರುತ್ತೆ. ಇದ್ರ ಫ್ಲೇವರೆಲ್ಲ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಕರಿಬೇವು ಹಾಕ್ಕೊಳ್ಬೇಕು. ಯಾಕಂದರೆ ಕರಿಬೇವು ಮಕ್ಕಳಿಗೆ, ದೊಡ್ಡೋರಿಗೆಲ್ಲ ಕಣ್ಣಿಗೂ ಕೂಡ ಒಳ್ಳೆಯದು. ಹಾಗಾಗಿ ಏನೇ ಒಂದಕ್ಕಾಗಲಿ ಕರಿಬೇವು ಹಾಕಬೇಕು. ಅದರಲ್ಲೂ ಚಿಕನ್ಗೆ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಅದರ ಫ್ಲೇವರೆಲ್ಲ ಅದಕ್ಕೆ ಬಿಟ್ಕೊಂಡಿರುತ್ತಲ್ಲ, ಆವಾಗ ತಿನ್ನಬೇಕಾದ್ರೆ ಕರಿಬೇವಿನ ಸೊಪ್ಪಿನ ಫ್ಲೇವರೇ ನಮಗೆ ಕಾಣಿಸ್ತಾ ಇರುತ್ತೆ. ಆ ರೀತಿ ಇದ್ದರೆ ತಿನ್ನೋದಕ್ಕೂ ನಮಗೆ ಚೆನ್ನಾಗಿರುತ್ತೆ. ಈಗ ಚಿಕನ್ನು ಇಲ್ಲಿ 1 kg ಅಷ್ಟು ಚಿಕನ್ ತೊಗೊಂಡಿದ್ದೀನಿ. 1 kg ಚಿಕನ್ಗೆ ನಾನು ಮಸಾಲೆ ತೋರಿಸಿರೋದು. ನೀವು ಖಾರ ಬೇಕಾದರೆ ಇನ್ನೂ ಜಾಸ್ತಿನೇ ಹಾಕ್ಕೊಳ್ಬೋದು. ನಾನು ಚಿಲ್ಲಿ ಪೌಡ್ರು ಹಾಕಿದ್ದೀನಿ, ಇಲ್ಲಿ ಹಸಿರು ಮೆಣಸಿನ್ಕಾಯಿ ಬರುತ್ತಲ್ಲ ಅದನ್ನು ಹಾಕಿದ್ದೀನಿ. ತಿನ್ನಲ್ಲ ಗ್ರೀನ್ ಮೆಣಸಿನ್ಕಾಯಿ. ಇಲ್ಲೊಂದು ಟಿಪ್ಸ್ ಹೇಳ್ತೀನಿ, ಗ್ರೀನ್ ಮೆಣಸಿನ್ಕಾಯಿ ತಿನ್ನೋರು ಇಮಿಡಿಯೇಟ್ಲಿ ಊಟ ಮಾಡಿದ್ದೆಲ್ಲ ಆದಮೇಲೆ ನಿಂಬೆಹಣ್ಣು ಜ್ಯೂಸ್ ಕುಡಿಬೇಕು. ಯಾಕಂದರೆ ನಿಂಬೆಹಣ್ಣೆಲ್ಲ ಒಡೆಯುತ್ತೆ ಹೀಟು, ಹೆವಿ ಎಕ್ಸಸ್ ಹೀಟ್ ಆದಾಗ.
ಬಾಡಿಗೆ, ಅದೆಲ್ಲ ಹೀಟೆಲ್ಲ ಒಡೆಯುತ್ತೆ ಅನ್ನೋದಕ್ಕೋಸ್ಕರ ನಿಂಬೆಹಣ್ಣ ಹಾಕಿ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಇಮಿಡಿಯೇಟ್ಲಿ ಅದು ರಿಯಾಕ್ಟ್ ಆಗಲ್ಲ, ಅಂದರೆ ರಿಯಾಕ್ಷನ್ ಆಗಲ್ಲ ಏನೂ ಬಾಡಿನಲ್ಲಿ. ಹಾಗಾಗಿ ನನಗೆ ಇದೊಂದು ಟಿಪ್ಸು ಅವತ್ತಿಂದಲೂ ಗೊತ್ತಿತ್ತು, ಆದರೆ ನಿಮ್ಮ ಮುಂದೆ ಹೇಳಿರಲಿಲ್ಲ ಅಷ್ಟೇ, ಇವತ್ತು ಹೇಳ್ತಾ ಇದ್ದೀನಿ. ಆದರೂ ನಾವು ಹಸಿರು ಮೆಣಸಿನ್ಕಾಯಿ ತಿನ್ನಲ್ಲ. ಏನೇ ಒಂದು ಕೆಲವೊಂದು ಟೈಮಲ್ಲಿ ನಿಂಬೆಹಣ್ಣು ಇರಲ್ಲ, ಅಂಗಡಿಗೆ ಹೋದಾಗ ಕೇಳಿದ್ರೆ ಸಿಕ್ಕಲ್ಲ, ಮನೇಲಿ ಕಂಪಲ್ಸರಿ ಇರೋದೇ ಇಲ್ಲ. ಹಾಗಾಗಿ ನಾನು ಗ್ರೀನ್ ಮೆಣಸಿನ್ಕಾಯಿ ಯೂಸೇ ಮಾಡಲ್ಲ. ಇವತ್ತು ಯೂಸ್ ಮಾಡ್ತಾಯಿದ್ದೀನಿ. ಮಾತ್ರ ಟೇಸ್ಟ್ ಮಾತ್ರ ಸೂಪರಾಗಿ ಬಂದಿತ್ತು. ನನ್ನ ಮಗ ಎಷ್ಟು ಹೊಗಳ್ತಿದ್ದಾನೆ ಅಂದರೆ, ಮಮ್ಮಿ ನೀನು ಎಷ್ಟು ಚೆನ್ನಾಗಿ ಮಾಡಿದೆ ಗೊತ್ತಾ, ಯಾವತ್ತೂ ನಮ್ಮ ಮನೆಯಲ್ಲಿ ಈ ಥರ ಮಾಡೇ ಇಲ್ಲ, ನೀನು ಇವತ್ತೇ ಫಸ್ಟು ಮಾಡಿರೋದು ಅಂತ ಹೇಳ್ತಾ ಇದ್ದ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ನೀರಲ್ಲೇ ಬೇಯಿಸ್ಕೊಳ್ಬೇಕು. ನಂತರ ಚಿಲ್ಲಿ ಪೌಡ್ರ್ ಹಾಕ್ಕೊಳ್ಬೇಕು. ಚಿಕನ್ ಹಾಕಿ ನೀರಲ್ಲಿ ಬೇಯಿಸ್ಕೊಂಡು ಚಿಲ್ಲಿ ಪೌಡ್ರ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು ನೀಟಾಗಿ. ಕರಿಬೇವು ಸೊಪ್ಪು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಗ್ರೀನ್ ಗ್ರೀನಾಗಿ. ಹಾಕಿದ್ರೆ ಚೆನ್ನಾಗಿರುತ್ತೆ. ಇಲ್ಲದೇ ಇದ್ದರೂ ಕೂಡ ಸ್ಕಿಪ್ ಮಾಡ್ಕೊಳ್ಬೋದು ನೀವು. ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಯಾಕಂದರೆ ಅದು ಬಾಣಲಿ ಚಿಕ್ಕದಾಗಿರೋದ್ರಿಂದ ನಾನು ಅದು ಕಲಸೋದಕ್ಕೂ ಸಹ ಆಗ್ತಾಯಿಲ್ಲ, ಚಿಕ್ಕದಾಯಿತು ಅನ್ನಿಸ್ತು ನನಗೆ. ಅಂದರೆ ದೊಡ್ಡದ್ರಲ್ಲಿ ಮಾಡಿ ಮಾಡಿ ಅಭ್ಯಾಸ. ಯಾಕಂದರೆ ಗ್ಯಾಸ್ ಮೇಲೆಲ್ಲ ಚೆಲ್ಲುತ್ತೆ. ನನಗೆ ಆ ರೀತಿ ಅಡುಗೆ ಮಾಡಬೇಕಾದ್ರೆ ಎಲ್ಲ ಆ ಕಡೆ ಈ ಕಡೆ ಚೆಲ್ಲೋದೆಲ್ಲ ನಂಗೆ ಇಷ್ಟ ಆಗೋಲ್ಲ. ಅದಕ್ಕೆ ಆದಷ್ಟು ನಾನು ದೊಡ್ಡ ಪಾತ್ರೆಯಲ್ಲೇ ಮಾಡ್ತೀನಿ. ಇವತ್ತು ಸಣ್ಣ ಪಾತ್ರೆಯಲ್ಲಿ ಮಾಡ್ತಾಯಿದ್ದೀನಿ. ಆ ದೊಡ್ಡ ಬಾಣಲಿ ಇದೆ, ಅಂದರೆ ಅದು ಸಿಲ್ವರ್ ಬಾಣಲಿ, ಇದು ಸ್ಟೀಲ್ ಬಾಣಲಿ. ಇದೇ ನಂಗೆ ಇಷ್ಟ ಆಗುತ್ತೆ ಜಾಸ್ತಿ. ಯಾವಾಗಲೂ ಸ್ಟೀಲಲ್ಲೇ ನಾನು ಮಾಡೋದು, ಅದಕ್ಕೆ ಇದರಲ್ಲೇ ಮಾಡ್ತಾಯಿದ್ದೀನಿ. ಇವಾಗ ನೋಡಿ ಚೆನ್ನಾಗಿ ಎಲ್ಲ ಕುದ್ದಿದೆ, ಬೆಂದಿದೆ. ಚಿಕನು ಕೂಡ ಮುಕ್ಕಾಲು ಭಾಗ ಬೆಂದಿದೆ, ಇನ್ನೊಂದು ಕಾಲು ಭಾಗದಷ್ಟಿದೆ. ಬೇಯಿಸ್ಕೊಂಡಿದ್ದೆಲ್ಲ ಆದಮೇಲೆ ಮಸಾಲೆ ಹಾಕಬೇಕಾಗುತ್ತೆ. ಆದರೂ ಈ ಥರ ತಿರ್ಗಿಸ್ಕೊಂಡು ತಿರ್ಗಿಸ್ಕೊಂಡು, ತಳ ಅಂಟುತ್ತಲ್ವ, ತಿರ್ಗಿಸ್ಕೊಂಡು ತಿರ್ಗಿಸ್ಕೊಂಡೇ ನಾವು ಮಸಾಲೆಗಳು ಹಾಕ್ಕೊಳ್ಬೇಕಾಗುತ್ತೆ. ಈಗ ನೋಡಿ ರುಬ್ಬಿರೋ ಪೇಸ್ಟ್ ಏನಿತ್ತು ಅದನ್ನು ಕೂಡ ಚೆನ್ನಾಗಿ ತಿರುಗಿಸ್ಕೊಳ್ಬೇಕು ಹಾಕ್ಬಿಟ್ಟು. ಅಂದರೆ ಈ ಮೆಣಸು ಹಾಕಿರ್ತೀವಲ್ವ, ಆ ಫ್ಲೇವರು ಕೂಡ ಚೆನ್ನಾಗಿರುತ್ತೆ. ಉಪ್ಪು ನೋಡಿ ಚೆಕ್ ಮಾಡಿ ಹಾಕ್ಕೊಳ್ಬೇಕಾಗತ್ತೆ. ಯಾಕಂದರೆ ನೀವು ಚಿಕನ್ಗೆ ಉಪ್ಪು ಹಾಕ್ಬಿಡ್ಬೇಕು, ಆಮೇಲೆ ಹಾಕ್ತೀವಿ ಅಂತಂದರೆ ಚಿಕನ್ಗೆ ಉಪ್ಪು ಹಿಡ್ದಿರಲ್ಲ. ಯಾಕಂದರೆ ನಾವು ನೀರು ಹಾಕ್ತೀವಲ್ವ, ಹಾಗಾಗಿ ನೀವು ಮೊದಲು ಒಗ್ಗರಣೆಗೆ ಹಾಕ್ಕೊಳ್ತೀರಲ್ಲ, ಆವಾಗಲೇ ಉಪ್ಪು ಹಾಕ್ಬಿಟ್ರೆ ಚೆನ್ನಾಗಿರುತ್ತೆ ಚಿಕನ್ಗೆ. ಇವಾಗ ನೋಡಿ ಎಲ್ಲ ನೀಟಾಗಿ ಕಲಿಸ್ಕೊಂಡಿದ್ದೆಲ್ಲ ಆದಮೇಲೆ ಇದಕ್ಕೆ ನೀರೇನು ಹಾಕಿಲ್ಲ ನಾನು, ಆವಾಗಲೇ ನೀರು ಹಾಕಿದ್ನಲ್ಲ ಅದೇನೇ ಬರೀ ಮಸಾಲೆ ಹಾಕಿ ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ಮಸಾಲೆ ಎಲ್ಲ ಹಿಡಿಬೇಕಲ್ಲ ಈ ಚಿಕನ್ಗೆ. ನೋಡಿ ಗ್ರೀನ್ ಗ್ರೀನಾಗಿ ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಚಿಕನ್ನು. ಅಲ್ಲೇ ಬಾಯಿ ನೀರು ಬರ್ತಾಯಿದೆ ನನಗೆ. ಸೂಪರಾಗಿ ಬಂದಿತ್ತು ಚಿಕನ್ ಮಾತ್ರ. ಈ ರೀತಿ ಕಲಿಸ್ಕೊಳ್ತಾ ಇರಬೇಕು ಅವಾಗವಾಗ, ತಳ ಅಂಟುತ್ತೆ ಇಲ್ಲಾಂದರೆ. ಹಾಗಾಗಿ ಈಗ ಮುದ್ದೆನೂ ಕೂಡ ಆಯಿತು ನೋಡಿ. ಈಗ ಸರ್ವ್ ಮಾಡ್ತಾಯಿದ್ದೀನಿ. ಮಗನಿಗೆ ಕೊಡಬೇಕು ಇವಾಗ. ಫಸ್ಟು ಮಗನಿಗೆ ಕೊಟ್ಬಿಟ್ಟು ಆಮೇಲೆ ನಾನು ನಮ್ಮ ಕಾವ್ಯ ಕೂತ್ಕೊಂಡು ಊಟ ಮಾಡ್ತೀವಿ. ಹಸ್ಬೆಂಡ್ ಇಲ್ಲ, ಡ್ಯೂಟಿಲಿದ್ದಾರೆ, ನಾವೇ ಮಾಡ್ಕೊಂಡಿರೋದು. ಅವರು ಏನು ಅಷ್ಟೊಂದೇನು ಇಷ್ಟಪಡಲ್ಲ ಚಿಕನ್ನು, ಮಾಡಿದಾಗ ತಿಂತಾರಷ್ಟೇ. ಯಾಕಂದರೆ ಎಕ್ಸಸ್ ಆಫ್ ಹೀಟ್ ಅದು. ಹಾಗಾಗಿ ಚಿಕನ್ನು ಅಷ್ಟೊಂದು ಇಷ್ಟಪಡಲ್ಲ. ಮಟನ್ ಆದರೆ ಸ್ವಲ್ಪ ತಿಂತಾರೆ. ಅಂದರೆ ನಮ್ಮ ಮನೇಲಿ ಜಾಸ್ತಿ ಮಟನ್ ಮಾಡೋದೇ ಇಲ್ಲ.
ಚಿಕನ್ ತಿಂತಾರೆ, ಅಂದರೆ ಲಿಮಿಟಾಗಿ ತಿಂತಾರೆ ಅಷ್ಟೇ. ಈಗ ಅವ್ರಿಗೂ ಸಹ ಎತ್ತಿಟ್ಬಿಟ್ಟು ನಾಳೆ ಬಂದು ತಿನ್ಕೊಳ್ತಾರೆ ಫ್ರಿಡ್ಜಲ್ಲಿ ಇಟ್ಟರೆ ಅಂದ್ಬಿಟ್ಟು ಅವ್ರಿಗೂ ಸಹ ಎತ್ತಿಟ್ಟಿದ್ದೀನಿ. ಎತ್ತಿಟ್ಟಿದ್ದೆಲ್ಲ ಆದಮೇಲೆ ನಾವು ಹಾಕ್ಕೊಂಡು ಊಟ ಮಾಡಿ, ಆಮೇಲೆ ಪಾತ್ರೆಗಳೆಲ್ಲ ಸ್ವಲ್ಪ ಇತ್ತು, ಅಡುಗೆ ಮನೆ ಕ್ಲೀನಿಂಗೆಲ್ಲ ಮುಗಿಸಿ, ಆಮೇಲೆ ಪುದೀನ ತಂದಿದ್ದ ನನ್ನ ಮಗ. ಯಾಕಂದರೆ ಈ ಪುದೀನ ತಂದರೆ 10 ರೂಪಾಯಿಗೆ ತಂದುಬಿಟ್ಟಿದ್ದಾನೆ, ಸಿಕ್ಕಾಪಟ್ಟೆ ಜಾಸ್ತಿ ಕೊಟ್ಟಿದ್ದಾರೆ. ಅದನ್ನು ಯಾಕೆ ಸುಮ್ಮನೆ ವೇಸ್ಟ್ ಮಾಡಬೇಕು? ಸೋಸ್ಬಿಟ್ಟು ತೊಳೆದು ನೀಟಾಗಿ ಒಂದು ಬಟ್ಟೆಲಿ ಒತ್ತಿ ಒಂದು ಬಾಕ್ಸ್ಗೆ ಹಾಕಿಟ್ಕೊಂಡ್ರೆ ಚೆನ್ನಾಗಿ ಇರುತ್ತೆ, ತುಂಬ ದಿನವೂ ಇರುತ್ತೆ ಅಂತ ಇಲ್ಲಿ ತೊಳೆಯೋಣ ಅಂದ್ಬಿಟ್ಟು ತೊಳಿತಾ ಇದ್ದೀನಿ. ಸೋಸ್ಬಿಟ್ಟು ಚೆನ್ನಾಗಿ ನೀಟಾಗಿ ನೀರು ಹಾಕಿ ತೊಳೆದ್ಬಿಟ್ಟು, ಯಾಕಂದರೆ ಮಣ್ಣು ಗಲೀಜು ಡಸ್ಟ್ ಎಲ್ಲ ಇರುತ್ತಲ್ಲ, ಅದೆಲ್ಲ ತೊಳೆದ್ಬಿಟ್ಟು ನೀಟಾಗಿ ಬಟ್ಟೆಲಿ ಒತ್ತಬೇಕು. ಅಂದರೆ ಉಜ್ಜಂಗಿಲ್ಲ, ಒತ್ತಬೇಕು ಬಟ್ಟೆಲಿ. ಯಾಕಂದರೆ ಎಕ್ಸ್ಟ್ರಾ ನೀರೇನಾದರೂ ಇದ್ದರೆ, ತೇವಾಂಶ ಏನಾದರೂ ಇದ್ದರೆ ಬಟ್ಟೆಲಿ ಹೀರ್ಕೊಂಬಿಡುತ್ತೆ. ಹಾಗಾಗಿ ಚೆನ್ನಾಗಿ ಒತ್ಬಿಟ್ಟು ಅದನ್ನು ನೀರೆಲ್ಲ ತೆಗೆದುಬಿಡಬೇಕು ಬಟ್ಟೆಲೇನೆ. ಆಮೇಲೆ ಒಂದು ಬಾಕ್ಸ್ಗೆ ಹಾಕಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಚೆನ್ನಾಗಿ ಇರುತ್ತೆ, ತುಂಬ ದಿನಗಳ ಕಾಲ ಬರುತ್ತೆ. ಅಂದರೆ ಈ ಪುದೀನ ಆಗಲಿ ಕೊತ್ತಂಬರಿ ಆಗಲಿ ಎರಡೂ ಇದೇ ಥರನೇ ಮಾಡೋದು ನಾನು. ಆಮೇಲೆ ಕರಿಬೇವು ಮೂರು ಕೂಡ ಇದೇ ಥರನೇ ಮಾಡೋದು. ಫಸ್ಟು ತೊಳೆದು ಈ ರೀತಿ ಡಸ್ಟೆಲ್ಲ ತೆಗೆದು, ಮಣ್ಣು ಪಣ್ಣಿದ್ರೆ ಏನಾದರೂ ಈಗ ಕೆಳಗಡೆ ಎಲ್ಲ ಹಾಕ್ಕೊಂಡಿರ್ತಾರೆ ಕೆಲವರು, ಅದೆಲ್ಲ ತೆಗೆದು ಆಮೇಲೆ ಎತ್ತಿಡ್ತೀನಿ ನಾನು ತೊಳೆದ್ಬಿಟ್ಟು ನೀಟಾಗಿ ಬಟ್ಟೆಲಿ ಒತ್ತಿ. ಹಾಗಾಗಿ ಇವಾಗ ಆಯಿತು, ತೊಳೆದಿದ್ದೆಲ್ಲ ಆಯಿತು. ಈಗ ನೀಟಾಗಿ ನೀರೆಲ್ಲ ಸೋರಿಸ್ಬಿಟ್ಟು ಬಟ್ಟೆಲಿ ಒತ್ತೋಣ. ಇವಾಗ ಒಂದು ಚೆನ್ನಾಗಿರೋ ಬಟ್ಟೆ ತೊಗೊಂಡು ಆ ಬಟ್ಟೆ ಮೇಲೆ ಹಾಕ್ಬಿಟ್ಟು ನೀಟಾಗಿ ಬಟ್ಟೆಲಿ ಒತ್ಕೊಳ್ಬೇಕಾಗುತ್ತೆ. ನಾನು ಯಾವಾಗಲೂ ಇದೇ ರೀತಿಯೇ ಮಾಡೋದು. ಯಾಕಂದರೆ ಹಾಕ್ಬೇಕಾದ್ರೆ ಅರ್ಜೆಂಟ್ ಅರ್ಜೆಂಟಾಗಿ ತೊಳೆದು ಹಾಕೋಕ್ಕಾಗಲ್ಲ. ಈ ರೀತಿ ಮಾಡಿ ರೆಡಿ ಮಾಡಿ ಇಟ್ಕೊಂಬಿಟ್ರೆ ಅರ್ಜೆಂಟಾಗಿ ಹಾಕ್ಕೊಳ್ಬೋದು. ಅಲ್ಲಿ ನೀರೆಲ್ಲ ಆಗಿತ್ತಲ್ಲ, ಅದೆಲ್ಲ ನೀಟಾಗಿ ಒರೆಸ್ಬಿಡ್ತಾಯಿದ್ದೀನಿ ಸಜ್ಜೆ ಮೇಲೆ ಹಂಗೇ. ಪಾತ್ರೆಗಳು ನೋಡಿ ತೊಳೆದಿಟ್ಬಿಟ್ಟಿದ್ದೀನಿ ಎಲ್ಲನೂ ಅಷ್ಟೇನೆ. ಅಡುಗೆ ಮನೆಯೂ ಕ್ಲೀನಿಂಗ್ ಆಗಿಬಿಟ್ಟಿದೆ. ಈಗ ಮಲ್ಕೊಳ್ಳೋ ಟೈಮಲ್ಲಿ ಇದನ್ನು ಮಾಡ್ತಾ ಇರೋದು. ಆಲ್ರೆಡಿ 9:30 ಆಗಿದೆ. ನಾನು ಚಿಕನ್ ರೆಸಿಪಿ ಮಾಡಿ, ಊಟ ಮಾಡಿ, ಅಡುಗೆ ಮನೆ ಕ್ಲೀನ್ ಮಾಡಿ, ಇದು ಪುದೀನ ಎಲ್ಲ ಸೋಸಿ ಈಗ 9:45 ಆಗಿದೆ. ಆದರೂ ಒಂದೊಂದೇ ಒಂದೊಂದೇ ಕೆಲಸ ಎಲ್ಲ ಮಾಡ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಬಟ್ಟೆ ಮಡ್ಚೋದು ಕೂಡ ಇತ್ತು, ಬಟ್ಟೆನೂ ಕೂಡ ಮಡಚಿಟ್ಟೆ. ಈಗ ಇದೊಂದು ಮುಗಿದ್ರೆ ಕೆಲಸ ಎಲ್ಲ ಮುಗೀತು, ಮಲ್ಕೊಳ್ಳೋದಷ್ಟೇ. ನನ್ನ ಮಗ ಬಿಗ್ ಬಾಸ್ ಮುಗಿದ್ರು ಆ ಟಿವಿ ಆಫ್ ಮಾಡಲ್ಲ. ನಾನಂತೂ ಬಿಗ್ ಬಾಸ್ ನೋಡ್ಕೊ ಕೂತ್ಕೋತಿದ್ದೆ ಫಸ್ಟು, 11:30 ಆದರೂ ಮಲಗ್ತಾ ಇರಲಿಲ್ಲ. ಇವಾಗ ಬಿಗ್ ಬಾಸ್ ಇಲ್ವಲ್ಲ, ಬೇರೆ ಏನು ಸೀರಿಯಲ್ಗಳೆಲ್ಲ ನಾನು ನೋಡಲ್ಲ. ಆಮೇಲೆ ಫಿಲಮ್ಗಳೂ ಅಷ್ಟೇ, ಅಷ್ಟಕ್ಕಷ್ಟೇ. ಹಳೆ ಕಾಲದ ಫಿಲಮ್ ಹಾಕಿದ್ರೆ ನೋಡ್ತೀನಿ ಸ್ವಲ್ಪ. ನನ್ನ ಮಗ ಹಳೆ ಕಾಲದ ಹಾಕಲ್ಲ, ಈಗ ಹೊಸ ಕಾಲದ ಹಾಕ್ತಾನೆ ಅವನು. ಅವ್ನಿಗೆ ಅದೇ ಇಷ್ಟ. ಹಾಗಾಗಿ ನಂಗೆ ಇಷ್ಟ ಇಲ್ಲ, ನೋಡಲ್ಲ, ಸುಮ್ಮನೆ ಮಲ್ಕೊಂಬಿಡ್ತೀನಿ. ಅವನಿಗೂ ಹೇಳ್ತಾ ಇರ್ತೀನಿ, ಬೆಳಗ್ಗೆ ಬೇಗ ಎದ್ದೇಳಲ್ಲ, ಮಲಗಪ್ಪ, ಟಿವಿ ಆಫ್ ಮಾಡು ಅಂತ ಅಂದ್ಬಿಟ್ಟು ಹೇಳಿದ್ರೆ ಅವನು ಕೂಡ ಆಫ್ ಮಾಡಿ ಮಲ್ಕೊಂಬಿಡ್ತಾನೆ. ಅಂದರೆ 10 ಗಂಟೆ ಮೇಲೇ ಮಲಗೋದು, 10 ಗಂಟೆ ಒಳಗೆ ಮಲಗೋದೇ ಇಲ್ಲ ಅವನು.
ಹಂಗೆ ಮಾಡ್ತಾನೆ. ಡೈಲಿ ಕೂಡ ಹೇಳಿ ಹೇಳಿ ಮಲಗಿಸ್ಬೇಕು ಅವನು. ಈಗ ಇಲ್ಲಿ ಮೊನ್ನೆ ಶುಕ್ರವಾರ ಸಾಯಂಕಾಲ ನಮ್ಮ ಮನೆಯವರು ಸಾಂಬಾರು ಮಾಡ್ತಾಯಿದ್ದಾರೆ, ಅದೊಂದು ಕ್ಲಿಪ್ಪಿಂಗ್ ತಕ್ಕೊಂಡಿದ್ದೆ, ಅದನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಇಲ್ಲಿ ಒಂದು 5 ಥರ ತರಕಾರಿ ಹಾಕಿದ್ದೀನಿ. ನಮ್ಮ ಮನೇಲಿ ತರಕಾರಿ ಎಷ್ಟಿರುತ್ತೋ ಅಷ್ಟು ಹಾಕಿ ಸಾಂಬಾರು ಮಾಡ್ತಾರೆ ನಮ್ಮ ಮನೇಲಿ. ನಮ್ಮ ಮನೆಯವರು ಇದ್ದರೆ ತರಕಾರಿ ಜಾಸ್ತಿ ತಿಂತಾರೆ, ಹಾಗಾಗಿ ನಾವು ಅಷ್ಟಕ್ಕಷ್ಟೇ ತಿನ್ನಲ್ಲ. ತರಕಾರಿ ಚೆನ್ನಾಗಿ ತಿನ್ನಬೇಕು ಅಂದ್ಬಿಟ್ಟು ಸಾಂಬಾರು, ಹುಳಿ ಸಾಂಬಾರು ಮಾಡಿಕೊಂಡು ಚೆನ್ನಾಗಿ ತಿಂತಾರೆ ತರಕಾರಿ ನಮ್ಮ ಮನೆಯವರು. ಹಾಗಾಗಿ ಹೀರೆಕಾಯಿ, ಮೂಲಂಗಿ, ಆಲೂಗೆಡ್ಡೆ, ಬೀನ್ಸು, ಬದನೆಕಾಯಿ, ಆಮೇಲೆ ಇನ್ನೂ ಏನೇನು ಹಾಕಿದಾರೋ ಗೊತ್ತಿಲ್ಲ ಇದಕ್ಕೆ. ಇಷ್ಟು ತರಕಾರಿ ನಾನು ನೋಡಿದ್ದೀನಿ ಅಷ್ಟೇ ಸದ್ಯಕ್ಕೆ ಹಾಕಿ. ಇರೋ ಬರೋ ಮೂಲಂಗಿ ಎಲ್ಲ ಹಾಕ್ಬಿಟ್ಟಿದ್ದಾರೆ. ಒಂದೆರಡು ಎರಡು ಇನ್ನೊಂದು ದಿನ ಆಗುತ್ತೆ ಅಂತ ಅಂದಿದ್ದಕ್ಕೆ ಕೇಳಲಿಲ್ಲ, ಎಲ್ಲನೂ ಹಾಕ್ಬಿಟ್ಟಿದ್ದಾರೆ. ನಮ್ಮ ಮನೆಯವ್ರಿಗೆ ಮೂಲಂಗಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ತುಂಬ ಇಷ್ಟ. ಹಾಗೆ ಗ್ಯಾಸ್ಟ್ರಿಕ್ಕಿಗೂ ಒಳ್ಳೆಯದು ಮೂಲಂಗಿ ತಿಂದರೆ ಅಂತ ಅದು ಜಾಸ್ತಿ ತಿಂತಾರೆ ನಮ್ಮ ಮನೆಯವರು ಮೂಲಂಗಿ. ಹಾಗಾಗಿ ಈಗ ನೀಟಾಗಿ ಎಲ್ಲ ತೊಳ್ಕೊಂಡು ಹಚ್ಚಿ ತೊಳೆದು ಎಲ್ಲ ನೀಟಾಗಿ ಒಗ್ಗರಣೆಗೆ ಹಾಕ್ಕೊತಾ ಇದ್ದಾರೆ. ಎಣ್ಣೆ, ಸಾಸಿವೆ, ಕರಿಬೇವು, ಆಮೇಲೆ ತರಕಾರಿ ಎಲ್ಲ ಹಾಕಿ ಚೆನ್ನಾಗಿ ತಿರುಗಿಸ್ಕೊಂಡು ಇವಾಗ ಅದ್ರ ಮೇಲೆ ಹಸಿ ಕಾಳು ತೊಗೊಂಬಂದಿದ್ರು, ಅದನ್ನು ಕೂಡ ಸೋಸಿಟ್ಟಿದ್ದೆ ನಾನೇ. ಅವರೆಕಾಳು ಮತ್ತು ಹಸಿ ಅಲಸಂಡೆ ಕಾಳು ಎರಡೂ ಹಸಿದಿನೇ ಹಾಕಿ, ಅಂದರೆ ಸೋಸ್ಬಿಟ್ಟು ತೊಳೆದಿಟ್ಟಿದ್ದೆ, ಅದನ್ನು ಕೂಡ ಹಾಕಿ ಚೆನ್ನಾಗಿ ತಿರುಗಿಸ್ಕೊಳ್ತಾರೆ. ಅಂದರೆ ಈ ಖಾರಕ್ಕೆ ಏನೇನು ಹಾಕಿದ್ದಾರೆ ಅಂದರೆ ತೆಂಗಿನಕಾಯಿ, ಆಮೇಲೆ ಧನಿಯಾ ಪೌಡ್ರ್ ಹಾಕಿದ್ದಾರೆ ಅಷ್ಟೇ. ತೆಂಗಿನಕಾಯಿ, ಧನಿಯಾ ಪೌಡ್ರು, ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕಿದ್ದಾರೆ, ಸ್ವಲ್ಪ ಹುಣಸೆಹಣ್ಣು, ಆಮೇಲೆ ಟೊಮೊಟೊ ಹಂಗೆ ರುಬ್ಬಿಟ್ಟಿದ್ದಾರೆ, ಹೆಚ್ಚಾಕಿಲ್ಲ ಟೊಮೊಟೊ. ಇಷ್ಟನ್ನು ಹಾಕಿ ಚೆನ್ನಾಗಿ ರುಬ್ಕೊಂಡಿದ್ದಾರೆ. ರುಬ್ಬಿದೆಲ್ಲ ಆದಮೇಲೆ ಇವರು ಫೈನ್ ಪೇಸ್ಟ್ ಮಾಡ್ಕೊತಾರೆ. ನಾನು ತರ್ತರಿಯಾಗಿ ರುಬ್ತೀನಿ, ನನಗೆ ಗಂಧ ಆದರೆ ಚೆನ್ನಾಗಿರಲ್ಲ, ತರ್ತರಿಯಾಗಿದ್ರೇ ಚೆನ್ನಾಗಿರೋದು. ಹಾಗಾಗಿ ಅವರು ನುಣ್ಣಗೆ ರುಬ್ಬಿಟ್ಟು ಆ ಖಾರ ಎಲ್ಲ ಕಲಸ್ಬಿಟ್ಟು ನೀರು ಚೆಕ್ ಮಾಡಿಕೊಂಡು ಕನ್ಸಿಸ್ಟೆನ್ಸಿ ನೋಡಿ ಉಪ್ಪು ಹಾಕ್ಕೊಂಡು ಅದನ್ನು ಕ್ಯಾಪು ಕ್ಲೋಸ್ ಮಾಡಿ ಅದರ ಬೇಯಲಿ ಅಂದ್ಬಿಟ್ಟು ಸೊಪ್ಪು ತಂದಿದ್ರಲ್ವ, ಅದನ್ನು ಕೂಡ ಈ ಕಡೆ ಎತ್ತಿಟ್ಬಿಡ್ತೀನಿ ಹಂಗೇನೆ ಅಂದ್ಬಿಟ್ಟು ಆ ಬುಡದ ಭಾಗ ಏನಿರುತ್ತೆ ಚಾಕುನಲ್ಲಿ ಕಟ್ ಮಾಡಿ ಹಂಗಂಗೆ ಹಂಗಂಗೆ ಏನಾದರೂ ಗಲೀಜಿದ್ರೆ ಎತ್ತಾಕ್ಬಿಟ್ಟು ಹಂಗೆ ಎತ್ತಿ ಕವರ್ಗೆ ಹಾಕಿಡೋದು. ಅಂದರೆ ಫ್ರೆಶ್ಶಾಗಿದೆ ಸೊಪ್ಪು, ಎಳೆ ಸೊಪ್ಪು ಅಂದರೆ ಎಳೆ ಸೊಪ್ಪು, ಸೂಪರಾಗಿತ್ತು ಸೊಪ್ಪು ಮಾತ್ರ. ಅದು ಸೋಸ್ಕೊಂಡಿದ್ರೆ ಇನ್ನೂ ಚೆನ್ನಾಗಿ ಹಿಂಗಡ್ಸ್ಕೊಬೋದಾಗಿತ್ತು. ನಮ್ಮ ಮನೆಯವರು ಚಾಕುನಲ್ಲಿ ಕಟ್ ಮಾಡಿಬಿಟ್ರು ಅದನ್ನು. ನಾನು ಆಮೇಲೆ ಸೋಸ್ತೀನಿ ಇದಕ್ಕೆ ಕೇಳಲಿಲ್ಲ, ಹಂಗೆ ಕಟ್ ಮಾಡಿ ಎತ್ತಿಡ್ತೀನಿ ಅಂದ್ಬಿಟ್ಟು ಎತ್ತಿಟ್ಬಿಟ್ರು. ಹಾಗೇನೆ ಸಾಂಬಾರ್ಗೆ ಇಟ್ಟಿದ್ರಲ್ವ, ಮುದ್ದೆನೂ ಕೂಡ ಮಾಡ್ತಾಯಿದ್ದೀನಿ ನಾನು. ಅವ್ರು ಆ ಕಡೆ ಸೊಪ್ಪು ಸೋಸ್ತಾ ಇದ್ದಾರೆ, ಈ ಕಡೆ ನಾನು ಮುದ್ದೆ ಮಾಡ್ತಾಯಿದ್ದೀನಿ. ಮುದ್ದೆ ಮಾಡಿ ಕೂತ್ಕೊಂಡು ಊಟ ಮಾಡೋದಷ್ಟೇ. ಇವಾಗ ಊಟ ಮಾಡಿಬಿಟ್ಟು ಅಡುಗೆ ಮನೆ ಕ್ಲೀನ್ ಮಾಡಿ ಮಲಗೋದಷ್ಟೇ. ನಾನು ಮುದ್ದೆ ಈ ಥರ ಕೋಲಲ್ಲಿ ತಿರುವ್ತೀನಿ. ನೀವು ಕೆಲವರು ಬಾಂಡಿಲಿ ಸೌಟಲ್ಲಿ ತಿರುವ್ಕೊಳ್ತೀರ, ನಾನು ಈ ಥರ ಕೋಲಲ್ಲಿ ತಿರುವ್ತೀನಿ. ನಮ್ಮ ಮನೆ ಕಡೆ ಅಥವಾ ನಮ್ಮ ಕಡೆಗೆಲ್ಲ ಇದೇ ರೀತಿಯೇ, ಅಂದರೆ ಕೋಲಲ್ಲೇ ತಿರುவோದು ಜಾಸ್ತಿ. ನಿಮ್ಮ ಕಡೆಗೆ ಸೌಟಲ್ಲಿ ತಿರುವ್ಕೊಳ್ತೀರ ನೀವು ಕೆಲವರು. ಕವುಗೋಲು, ಮುದ್ದೆ ಕೋಲು ಅಂತ ಹೇಳ್ತೀವಿ ನಾವು ಅದಕ್ಕೆ. ಅದು ಯಾರ್ಯಾರ ಮನೇಲಿ ಇದೆಯೋ ಗೊತ್ತಿಲ್ಲ, ಸಾಮಾನ್ಯವಾಗಿ ಹಳ್ಳಿ ಕಡೆ ಎಲ್ಲ ಕಡೆ ಇರುತ್ತೆ ಎಲ್ಲರ ಮನೆಗಳಲ್ಲಿ. ನಮ್ಮ ಮನೆಯಲ್ಲೂ ಇದೆ, ನಾವು ಇಟ್ಕೊಂಡಿದ್ದೀವಿ. ಸಿಟಿಗಳ ಕಡೆ ಅಷ್ಟಕ್ಕಷ್ಟೇ ಇಟ್ಕೊಂಡಿರಲ್ಲ ಯಾರೂ.
ಈಗ ಎಲ್ಲರೂ ಕೂತ್ಕೊಂಡು ಊಟ ಮಾಡಿ, ಅಡುಗೆ ಮನೆ ಕ್ಲೀನ್ ಮಾಡಿ ಮಲಗೋದಷ್ಟೇ ಇವಾಗ, ಬೇರೆ ಏನು ಕೆಲಸ ಇಲ್ಲ. ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ನಮಸ್ತೆ.